ಎಲ್ಲಿ ಹೋಗಿದ್ರಿ?
ಆ, ನಾನ್ ಎಲ್ಲಿ ಹೋಗ್ಲಿ ಮರಯ, ಕತ್ತಿ ತಪ್ಪಿಸ್ಕೊಂಡ್ರೆ ಹಾಳ್ಗ್ವಾಡಿ ಅಂತೇಳಿ ಹೋದ್ರ ಹೊಲಕ್ಕ ಬಂದ್ರ ಮನಿಗೆ, ಇನ್ಯಾ ಸುಡ್ಗಾಡ್ಕ ಹೋಗ್ಲಿ?
ಆ, ಇಂತ ಮಾತಾಡಕ್ ಒಂದ್ ಒನ್ ನಂಬರ್ ಅದಿರಿ ನೋಡ. ಹೊಲಕ್ಕ ಮತ್ತ ಬಂದಿದ್ನಂತ ಹುಡುಗ ಎಲ್ಲಾ ಹುಡುಕ್ಯಾಡಿದ, ಎಲ್ಲೆಲ್ಲಿ ಕಂಡಿಲ್ಲ ನೀವು. ಎಲ್ಲಿ ಹೋಗಿದ್ರಿ?
ಏನ? ಯಾಕ ನಾ ಸಣ್ಣ ಹುಡುಗನ? ಎಲ್ಲಾರು ತಪ್ಪಿಸ್ಕೊಂತಾನಿ ಪಾಪ ಹುಡುಗಿ ಕೈ ಹಿಡಿದು ಕರ್ಕೊಂಬರೋಗ್ಯಪ್ಪ ಅಂದ್ ಮಗನ್ ಕಳ್ಸಿದ್ದೇನ? ಇಡೀ ದಿನ ನಿನ್ ಮಗನ ಬರ್ತಿದ್ದ ನಾನು ಹುಡುಕ್ಯಾಡ್ ನಾನು ಕರ್ಕೊಂಬರಾಕ. ಯಾಕ ಹೊಲಕ್ಕೆ ಹೋದವ ಮನಿಗೆ ಬರಕ್ ಗೊತ್ತಾಗೋದಿಲ್ಲ ನನಗೆ?
ಏ ಅಲ್ರಿ, ಅದ ಎಲ್ಲಿ ಹೋದ್ರು ಏನು ಎತ್ತ ಅಂತ ಅಷ್ಟ, ಮತ್ತೇನಿಲ್ಲ. ನಿಮ್ದೊಂದ್ ಕತಿ ಅತ್ತಾಗ. ಅದ್ ಬಿಡ್ರಿ, ಈಗ ಎಲ್ಲಿ ಹೋಗಿದ್ರಿ ಅಷ್ಟ್ ಹೇಳ್ರಿ.
ನಮ್ಮ ತಂಗಿ ಮನಿಗೆ ಹೋಗಿದ್ದೆ, ಹೋಗಿ ಮಾತಾಡ್ಕೊಂತ ಕುಂತು ಬಳತನ ಬಂದೆ.
ಅಲ್ಲಿ ಬಂದಿದ್ದ ಅವ, ಅಲ್ಲೇ ನೀವ್ ಇದ್ದಿದ್ದಿಲ್ಲ, ಎದಕ್ ಸುಳ್ಳು ಹೇಳ್ತೀರಿ? ಎಲ್ಲಿ ಹೋಗಿದ್ರಿ ಕರೆ ಹೇಳ್ರಿ.
ನೀನ್ ನವ್ನ ಇಲ್ಲಡ ನಿನ್ನ ಮತ್ತೆ ನನ್ನ ಬಾಯಿಗೆ ಬೇರೆ ಬರ್ತಾವ ನನಗ. ಎಲ್ಲಿ ಹೋಗ್ಲಿಲೆ? ಆ, ಎಲ್ಲಿ ಹೋಗ್ಲಿ? ಮನ್ಯಾಗ ಇರ್ತಾನೆ ಮೂರ್ ಹೊತ್ತು, ಹೋದ್ರ ಹೊಲಕ್ಕೆ ಹೋಗಿರ್ತಾನೆ, ಇಲ್ಲ ನಮ್ಮ ತಂಗಿ ಮನಿಗೆ ಹೋಗಿನಿ. ಫೋನ್ ಹಚ್ಚಿ ಕೇಳ್ಕೊ ನಿನ್ ಮಗಳಿಗೆ, ಅಲ್ಲೇ ಊಟ ಮಾಡಿ ಇಲ್ಲಿ ಕೇಳ, ಮಧ್ಯಾಹ್ನದಾಗ ಅಲ್ಲೇ ಉಂಡನಿ, ನಿನ್ ಮಗಳ ತಾಟ ಹಚ್ಚಿ ಕೊಟ್ಟಾಳ, ಉಂಡ ಮನಿಗೆ ಬಂದನ್ ಸೀದಾ. ಮತ್ತೆ ಎಲ್ಲಿ ಹೋಗಿದ್ದೆ ಅಂತ ಸೊಂಡಿ ಬಾಯಂಗ್ ಕೊಟ್ಟನಿ ಒಂದು ಬೇಷೆಗೆ. ಏನ ಅನುಮಾನ ನಿನಗ? ಎಲ್ಲಿ ಹೋಗ್ಬೇಕು ನಾನು? ಮಗನ್ ಬಿಟ್ಟು ಏನ್ ಪತ್ತೆದಾರಿಕೆ ಮಾಡಾಕ? ನೋಡ, ಮಗ ಬಂದಾನ್ ಬಂದಾನ ಬಾಳ ಆಡಕತ್ತಿ ಆಟ. ಹಾ, ತೊಗ್ಗಸು. ಏನ ಗಂಡ್ಮಗ ನಾ ಎಲ್ಲಾರ ಹೋಕನಿ ಎಲ್ಲಾರ ಬರ್ತೀನಿ, ನನ್ನ ಪ್ರಶ್ನೆ ಮಾಡಾಕ್ ಬಂದೆ ಅಂದ್ರ ಮಗ್ಲು ಮುರಿಬೇಕು ಹಂಗ ಓದಿತೀನಿ ಮತ್ತ. ಅವ ಇಲ್ಲ, ಅಪ್ಪ ಹೋಗಿದ್ನಂತ ಅತ್ತಿ ಮನಿಗೆ, ಆಮೇಲೆ ಫೋನ್ ಹಚ್ಚಿದ್ಲು ತಂಗಿ, ಇಲ್ಲ ಅಪ್ಪ ಬಂದಿದ್ದ ಈಗ ನಿಮ್ಮ ಹುಡ್ಕಾಕತ್ತಿದ್ದಿಲ್ಲಣ್ಣ, ಅದಕ್ಕೆ ಹೇಳಕ್ ಫೋನ್ ಹಚ್ಚಿದ್ದೆ ಅಂತೇಳಿ. ಹಂಗ ಮಾತಾಡ್ಕೊಂತ ಒಂದ್ ಸುದ್ದಿ ಬಿತ್ತೆಪ್ಪ. ನೀನ್ ಯಾಕ ಇದು ಏನದು, ಜ್ಯೋತಿ ಕಡೆ ಏನ ಎರಡನೇ ಮದ್ವಿ ಮಾಡ್ಕೊಂಡ್ರ ಏನಾಕತಿ, ಕೋರ್ಟ್ ಕಾನೂನು ಏನಂತತಿ, ಯಾಕ ಮಾಡ್ಕೋಬಾರ್ದ ಏನೇನ ಕೇಳಿದಂತೆ ಬಾಳ ಪ್ರಶ್ನೆನ.
ಏನ ಎರಡನೇ ಲಗ್ನ ಮಾಡ್ಕೊಂಡ್ರಿ ಏನಾಕತಿ ಅತ್ತ ಅಂತ ವಿಚಾರಿಸಿದ್ನ ನಿಮ್ಮಪ್ಪ? ಯಾವ್ದೇನ್ರಿ? ಎದಕ್ರಿ ನಿಮಗೆ ಎದಕ್ ಬೇಕಾಗಿತ್ತು ಎರಡನೇ ಲಗ್ನ ಆಗೋ ವಿಚಾರ? ಕೋರ್ಟರ ಏನಾರ ಅನ್ಲಿ, ಪೊಲೀಸರ ಏನ್ ಬಂದ್ ಹೊಡೆದು ಹೇಳ್ಕೊಂಡು ಹೋಗ್ಲಿ, ಅದು ನಿಮಗೆ ಯಾಕೆ ಬೇಕಿತ್ತು? ಕರೆ ಹೇಳ್ರಿ, ಏನೈತ್ ನಿಮ್ಮ ತಲೆಯಾಗರ?
ಅದಕ್ ಜ್ಯೋತಿ ಅಂದ್ಲಂತ, ಮಾವ ನನ್ಗೆ ಯಾಕ ನಿನ್ ಮ್ಯಾಗ ಅನುಮಾನ, ನೀ ಏನೋ ತಲ್ಯಾಗ ಬೇರೆ ವಿಚಾರ ಇಟ್ಕೊಂಡಂಗ ಕಾಣಿಸ್ತೈತಿ, ನನಗೆ ಯಾಕ ನೀನ್ ಇನ್ನೊಂದ್ ಲಗ್ನಕ್ಕೆ ಅನಸ್ತೈತಿ, ಯಾಕೆ ಹಿಂಗ್ಯಾಕ ಮಾತಾಡಕತ್ತಿ, ನನಗೆ ಯಾಕ ನಿನ್ ಕಣ್ ನೋಡತ್ಲೆ ನೀ ತೊದ್ಲೋದ್ ನೋಡಿದ್ರ ಹಂಗ ಅನಸ್ತೈತಿ ಅಂದ್ಲತಕಿ.
ಆ, ಹೌದನ್ರಿ? ಇಲ್ಲಡ ಅಂತದೇನ್ರ ತಲೆಯಾಗ ಐತೇನ ಮತ್ತ ನಿಮಗ?
ಏ ಅದು ಅಂದತಗ ಅಲ್ಲ, ನಿನ್ ಮಗ ಕೆರ್ಲೆ ಹೊಡಿಬೇಕು ಅವನ್ನ. ಸುಳೆ ಮಗನ, ನೀ ಬಂದಾಗಿಂದ ಜಗಳ ಹಚ್ಚದ ಮಾಡಾಕತ್ತಿ, ನೀನ್ ದುಡಿದು ದುಃಖ ಬಡಿದು ಏನಾರ ಐತೇನ್ಲೇ ತಲ್ಯಾಗ ನಿನಗ? ಆ, ನೀನು ದುಡ್ಯಾಕ ಹೋಗ್ಲಿ ಅಡ್ಸಿ ಮಗನ, ದುಡ್ಯಾಕ ಹೋಗು, ಅದನ್ನ ಬಿಟ್ಟು ಕಾಸ್ಲೆ ಮನ್ಯಾಗಿದ್ದು ಇಲ್ಲಿ ಗಂಡ ಹೆಂಡತಿಗೆ ನ್ಯಾಯ ತಂದಾಕತ್ತಿ ಏನ್ಲೇ? ಆ.
ಆ ಹುಡುಗನ್ ಮ್ಯಾಗ ಏನ್ ಚೀರಾಡ್ತೀರಿ? ನಾ ಕೇಳದಷ್ಟು ಕುತ್ರ ಕೊಡ್ರಿ. ಅದ್ ಯಾಕೆ ಪ್ರಶ್ನೆ ಮಾಡಕ್ ಹೋಗಿದ್ರಿ? ನಿಮಗ್ ಯಾಕ್ ಬೇಕ? ಏನ್ ಆಟ ಹಚ್ಚಿರಿ? ನಾನು ಇದ್ಯಾವ್ದು ತಿಳಿಲಾರ್ದಂಗ್ ದಡ್ಡಿ ಹಂಗ್ ಉಳ್ಕೊಂಡ್ಬಿಟ್ಟೆ. ಏನೋ ಐತಿ ಅದಕ್ಕ ಕೇಳಿರಿ. ಏನ ಯಾಕ ನನಗೆ ಯಾಕ ಇದು ಏನಪ್ಪ, ಏನ್ ನನಗೆ ಹೆದ್ರಿಕ್ ಬರಾಕತೈತಿ, ಏನ್ ಮಾಡ್ತಾ ಇದೀ ಅನ್ನೋದ ಗೊತ್ತಾಗೋಲ್ತು ಬಿಡು.
ಅಂತದ್ ಏನು ಇಲ್ಲೋ ಮರಯ.
ಆಕಿ ಲಾಯರ್ಕಿ ಕಲಿಯಾಕತ್ತಾಳ ಏನ? ವಕೀಲರ ಬುದ್ಧಿ ಹಂಗ ಅಲ್ಲದ, ಮಾತ್ ಮಾತ್ನಾಗೆ ಪಾಯಿಂಟ್ನಾಗ ತಪ್ಪು ಹುಡುಕ್ತಾರ ಅವ್ರ. ಆ ಏನ್ ಇದ್ದಿದ್ ಹಿಂಗ ಹಿಂಗ ಯೋಚನೆ ಮಾಡಿ ಕಳಾ ಕಟ್ಟಿ ಹೇಳ್ತಾರ ಅವ್ರ, ಅಂದಲ್ಲೇ ಲಾಯರ್ಕಿ ಅಂತಾರ ಅದಕ್ಕ. ಏನ ಬರೇ ಮಕ ಚೇರೆ ಪಟ್ಟಿ ನೋಡಿ ಅವ ಸುಳ್ಳು ಹೇಳ್ತಾನ ಕರೆ ಹೇಳ್ತಾನ ಅನ್ನೋ ತಿಳ್ಕೊಂತಿರ್ತಾರ ಅವ್ರು, ಗೊತ್ತನ? ಆಕಿ ಅದನ್ನ ಕಲಿತಾ ಇರಕಿ ನಿನಗ ಅಂದಾಳ ಅಂದ್ರ ನಿಂದ ಏನ ಹಕ್ಕಿಕತ್ತ ಇರ್ಬೇಕು, ಏನ ಕಳ್ಳ ವ್ಯವಹಾರ ಮಾಡಾಕತ್ತಿರ್ಬೇಕು. ಇಲ್ಲೋಡ್ರಿ, ನಾ ಹೇಳಾಕತ್ತೇನಿ, ಸುಳ್ಳು ಸೊಟ್ಟು ತಗಲಾ ಬಗ್ಲಿ ಆಟ ನನ್ನಂತೆಲ್ಲ ಹಚ್ಚಾಕ್ ಹೋಗ್ಬೇಡ್ರಿ. ಏನಾರ ಇನ್ನೊಂದ್ ಲಗ್ನ ಪಗ್ನ ಇದು ಈ ವಯಸ್ಸಿನಾಗ ವಿಚಾರ ಮಾಡಿದ್ರೆ ಮತ್ತೆ ಏನದು? ಆ? ಈ ಮನ್ಯಾಗ ಹೇಳೋರು ಕೇಳೋರು ಯಾರು ಇಲ್ದಂಗ ಆಗ್ಬಿಟ್ಟತ್ತಾಗ. ಏನ್ ನಿಮ್ಮದ ಆಟ ಆಗೈತತ್ತಾಗ. ಏನದು ಇನ್ನೊಂದ್ ಲಗ್ನ ಅವ ಎದಕ್ಕಕ್ಕನ ಹಡ್ಬಿಟ್ಟಿ? ಆ, ಇನ್ನೊಂದ್ ಯಾಕಕ್ಕನ? ನನ್ನ ಮಗನ್ ಏನಂತ ಮಾಡಿ ನೀನು? ಏನಂತ ಮಾಡಿ ನೀನು? ಅದು ಈ ವಯಸ್ಸಿನಾಗ ಮಗಳ ಲಗ್ನ ಮಾಡಿ ಕೊಟ್ಟಾಗೈತಿ, ಮಗನ ಲಗ್ನಕ್ಕೆ ಕನ್ಯೆ ಹುಡುಕ್ಬೇಕಾಗೈತಿ, ಈಗ ಇನ್ನೊಂದ್ ಲಗ್ನ ಮಾಡ್ಕೊಳಕ್ ಹೊಕ್ಕ ನಾನು? ಅಯ್ಯ ಅಯ್ಯ, ಮಾತಾಡ್ತಿ ಒಂದ್ ಬರ ಅಂದ್ರ ಏನ್ ಅಡ್ಡಿಲ್ಲ ಬೊಡ್ಡಿಲ್ಲ, ತಪ್ಪಿಲ್ಲ ಸರಿ ಇಲ್ಲ, ತಿಳ್ಕೊಳಂಗಿಲ್ಲ ಮಾಡಂಗಿಲ್ಲ, ಬಾಯಿಗೆ ಬಂದಿದ್ದ ಮಾತಾಡಕತ್ತಿ ಬಿಡೋದು ಅಲ್ಲ?
ಇಲ್ಲವ, ಸಲಿಗೆ ಕೊಟ್ಟಿದ್ ನಾಯಿ ಮುಷ್ ನೋಡಿತ್ತಂತ ಹಂಗ ಈಕಿಗೆ ಸದರ ಸದರ ಕೊಟ್ಟಿದ್ದು ಜಾಸ್ತಿ ಆಗೈತಿ ಈಕಿಗೆ. ಅದಕ್ಕೆ ಈ ನಮನಿ ಮಾತಾಡಕತ್ತಾಳ ಈಕಿ. ಈಕಿಗೆ ಚಾಪ್ ಚಾಪಲ್ಲಿ ಹರ್ಕ್ ಕಾಲ್ ಮರ್ಗಿ ತಗೊಂಡ್ ಕೊಳ್ಳಾಗ ಹಾಕಿ ಬಡ್ತಾ ಬಡ್ದಿದ್ನಿ ಅಂದ್ರೆ ದಾರ್ಯಾಗಿರ್ತಿದ್ಲಿಕ್ಕಿ. ಮಾತಾಡ ಮಾತ್ ನೋಡು, ಮನ್ಯಾಗ ಇನ್ನೊಬ್ಬ ಸೊಸಿ ಅದಳ, ಆಕಿ ಮುಂದ್ ನನ್ ಗಂಡ ಹಿಂಗ ಅಂದ್ರ ಏನ್ ಅಕ್ಕತಿ ಬಿಡ್ತತಿ ಅನ್ನ ಕಬರು ಒಬ್ರು ಇಲ್ಲಿಕಿಗೆ ನನ್ನ ಮರ್ಯಾದೆ ತೆಗಿಯಾಕತ್ತಾಳ ಈಕಿ. ಆ.
ಅಯ್ಯ, ಆಕಿನ ಈ ಮನೆನಕ್ಕೆ ತಗೋರಿ. ಆ ಆಕಿಗೂ ಮನಿ ವಿಚಾರ ಎಲ್ಲ ಗೊತ್ತಿರ್ಬೇಕು, ಅದ್ರಾಗ ಏನೈತಿ? ಇಷ್ಟಕ್ಕೂ ನಾ ಏನ್ ಅನ್ಬಾರ್ದು ಅಂದನಿ, ಆತ್ ಬಿಡ್ರಿ. ನೀವು ಕೇಳಿದ್ದು ಹಂಗ ಇತ್ತಲ್ಲ ಅಲ್ರಿ ಅತ್ತಿಯರ? ಮತ್ತ ಆಕಿ ಜ್ಯೋತಿ ಕಡೆ ಹೋಗಿ ಎರಡನೇ ಲಗ್ನದ ಯಾಕೆ ವಿಚಾರ ತಿಳ್ಕೊಬೇಕಿತ್ತಿವ್ರಿ? ಏನ ತಿಳಿದತಿ ಕೇಳಣ.
ಏನಿಲ್ಲ, ಆಕಿ ಕಲ್ತಿದ್ಲಲ್ಲ, ಅದಕ್ಕೆ ಏನ್ ಕಲ್ತಾಳ, ಎಷ್ಟ್ರ ಮಟ್ಟಿಗೆ ಕಲ್ತಾ ಪರೀಕ್ಷೆ ಮಾಡೋಣ ಅಂತೇಳಿ ಹಂಗೆ ಕೇಳಿದ್ದು ನಾನು ಅಷ್ಟೇ. ಅವಾಗ ಹಿಂಗಿಂಗ್ ಮಾವ ಅಂದ್ಲು, ಹೌದ್ ಬಿಡುವ ಶಾಣೆ ಅದಿ, ಇಷ್ಟೆಲ್ಲ ಓದಿಯನ ಅಂತ ಅಂದೆ. ನಾ ಅಷ್ಟೇ ಮುಗೀತು.
ಅಷ್ಟಕ್ಕ ಮುಗಿಸ್ಬೇಕು.
ಹೌದು, ನಾನು ಇನ್ನೊಂದು ಲಗ್ನ ಆದೆ ಅಂತೇಳಿ ಇಟ್ಕೋ, ಏನ್ ಮಾಡಾಕಿ ನೀನು? ಆ ಏನ್ ಮಾಡ್ತಿ? ಏನ್ ಕೈಲಾಕತ್ ನಿನಗ?
ನೋಡ್ರಿ, ಇಂಥ ಮಾತಾಡ್ಬೇಡ್ರಿ. ಏನಾಕತಿ ಅವತ್ ನೋಡುವಂತ್ರಿ, ಏನೇನ್ ಮಾಡ್ತೇನೆ ಅಂತೇಳಿ, ಏನೇನ್ ಮಾಡಬಲ್ಲೆ ಅಂತೇಳಿ. ನನಗೆ ಹೇಳ್ತಾರೆ ಇವ್ರು ಇನ್ನೊಂದ್ ಲಗ್ನ ಆದ್ರ ಅಂತೇಳಿ. ನಾನು ಇನ್ನೊಂದ್ ಲಗ್ನ ಹಾಕೊಂಬಂದೆ ಅಂದ್ರೆ ಏನ್ ಮಾಡ್ತೀರಿ? ಯವ್ವ ಯವ್ವ, ಮಾನಿಲ್ಲ ಮರ್ಯಾದಿಲ್ಲ ತಗ. ವಯಸ್ಸಿಗೆ ಬಂದ ಮಗ ನಿಂತಾನ, ಇನ್ನೊಂದ್ ಲಗ್ನ ಅಂತ ಎರಡೂ ಬಡ್ದಾಡ್ತಾ ಅದಾವ ಒಂದಳತಿ. ಮೊದ್ಲು ಮಗ್ ಲಗ್ನ ಮಾಡ್ರಿ. ಏನ ಇಲ್ಲೋಡ, ನಾ ಹೇಳೋದಾದ್ರೆ ನಮ್ಮ ಶಾಂತವನ್ ಮಗಳನ್ನ ಜ್ಯೋತಿನ ಇವಂಗ ತಗೋರಿ. ಮನೆಯಂದ ಅಕ್ಕತಿ ಕಳ್ಳಂದ ಯಾವ್ದು ಚಿಂತರೋದಿಲ್ಲ. ಮನೆಯಂದ ಕೊಡ್ತಗೊಳ ಮಾಡೋದ್ರಿಂದ ನಮ್ಮದಿಗೂ ಒಂದು ಅನ್ನೋದು ಉಳಿತೈತಿ, ತವ್ರ ಮನೆಯಿಂದ ಒಂದು ನೆಂಟಸ್ತಿಗೆ ಅಕ್ಕಿಗೂ ಉಳಿತೈತಿ, ಬಂದ್ ಹೋಗಾಕ ಒಂದ್ ದಾರಿ ಆಕತಿ, ಸೇತುವೆ ಆಕತಿ.
ಯವ್ವ, ಹೌದಲ್ಲ, ನಾನು ಇದನ್ನ ವಿಚಾರಣೆ ಮಾಡಿದ್ದಿಲ್ಲ.
ಬೇಕಾಗಿಲ್ಲ. ನನ್ನ ಮಗ ಇಂಜಿನಿಯರಿ ಕಲ್ತಾನ. ಹೊರಗಿಂದ ಬೇಕಾದಷ್ಟು ವರದಕ್ಷಿಣೆ ಕೊಟ್ಟು ಮಾಡ್ಕೊಳ್ಳೋರು ನಾ ಮುಂದ್ ತಾ ಮುಂದ್ ಅಂತಾರ. ಅತ್ತಿಯರ, ಇದನ್ನ ನೀವು ನಿಮ್ಮ ಮಗಳ ತಲೆಯಾಗ ತುಂಬೇಡ್ರಿ. ಏನ್ ನಿಮ್ಮ ಮಗಳ ಹೇಳಿದ್ಲನ್ ಮತ್ತೆ? ಆ ಹಾ ಹಾ ಕೇಳ್ರಿ, ನನ್ನ ಮಗಳನ್ನ ಕೊಡ್ತೇನೆ ಯಾವಾಗ ಕೇಳು, ನನ್ನ ಮಗಳನ್ನ ಕೊಡ್ತೇನೆ ಅಂತ ಹೇಳಿ ತಲೆಯಾಗ ತುಂಬ ಕಳ್ಸಿರ್ಬೇಕು. ಅದಕ್ಕೆ ಇಲ್ಲಿ ಕೇಳಾಕತ್ತೀರಿ ನೀವು. ಬ್ಯಾಡ್ರಿ, ನನ್ನ ಮಗ್ಗ ಬೇಕಾದಂತ ಹುಡುಗಿಯರು ಕನ್ಯೆ ಕೊಡಾಕ ನಾ ಮುಂದ್ ತಾ ಮುಂದ್ ಅಂತಾರ. ಆಕಿನ ಯಾಕೆ ಮಾಡ್ಕೊಲ್ಲ ನಾನು? 1 ರೂಪಾಯಿ ಬರ್ಲಾರ್ದ ಬಾಚಲಾರ್ದ ಏನ್ ಬೇಕಾಗಿಲ್ಲ. ನಾವು ಬೇರೆ ಕಡೆ ಕೊಡ್ತೇವಿ, ನೀವು ಮತ್ತೆ ಅದನ್ನೇನ್ ತಲೆ ಅಂತ ಯಾಕೆ ಇಟ್ಕೋಬೇಡ್ರಿ, ಹೇಳ್ಬಿಡ್ರಿ ಮತ್ತೆ. ಇಲ್ಲ ಅವ್ರು ಒಲ್ಲೆ ಅಂದಾರ ಅಂತೇಳಿ ಮತ್ತೆ ಆಮೇಲೆ ನನ್ನ ಕೇಳಿದ್ರಂದ್ರೆ ಮತ್ತೆ ನಾ ಹಿಂಗ ಹೇಳಕ್ಕೆ, ಅದಕ್ಕೆ ಈಗ ಹೇಳ್ಬಿಟ್ಟೆ ನಿಮ್ಗೆ. ಹೌದೌದು, ಅದು ಒಂದ್ ರೀತಿ ಹೇಳ್ಬೇಕಂದ್ರೆ ಜೋಡಿ ಆಗಲ್ಲ. ಬೇಡ, ನೀವು ಬೇರೆ ಯಾವ್ದಾರ ಚಲೋ ಹುಡುಗಿನೇ ತಗೊಂಬಂದು ಮದ್ವೆ ಮಾಡ್ರಿ, ಅಂದ್ರೆ ಚಲೋ ಆಕತಕ್ಕ. ಅದ ಅಂತೇನೆ ನಾನು. ಅಯ್ಯೋ ಪುಣ್ಯಾತ್ಗಿತ್ತಿ, ಹುಡುಗ ಏನೋ ಉಪಯೋಗ ಇಲ್ದವ ಅದಾನ, ಇಂಜಿನಿಯರ್ ಫೇಲ್ ಆಗಿ ರೂಪಾಯಿ ದುಡಿಲಾರ್ದಂಗೆ ಇಲ್ಲಿ ಬಿಟ್ಟಿ ಬಿದ್ದಾನ.
ಆಕಿ ನೋಡಿದ್ರೆ ಲಾಯರ್ ಕೆಲಸ ಕಲಿತಾ ಇದ್ದಾಳ, ಒಳ್ಳೆ ಕೆರಿಯರ್ ಐತೆ ಆಕಿಗೆ. ಆಕಿನ ತೊಗೊಂಬಂದು ನಿನ್ನ ಮಗ್ಗ ಕಟ್ಟಾಕಿ ಆ ಹುಡುಗಿ ಜೀವನ ಹಾಳು ಮಾಡ್ಬೇಕಂತದ ಏನ? ಆಕಿಗೂ ಇವಂಗೂ ವರ್ಷ ಮೆನ್ನಾಗಲ್ಲದು. ಬೇಡ ಬೇಡ, ಹೆಂಗಾರ ಮಾಡಿ ಇದೊಂದು ಮದುವೆ ಒಂದು ಆಗ್ಬಾರ್ದಪ್ಪ ದೇವ್ರೆ. ಈಕಿ ಎಲ್ಲರ ಯಾವ್ದಾರ ಬೇರೆ ಹುಡುಗಿ ತಂದು ಕಟ್ಕೊಳ್ಳಾಕ. ಅಲ್ಲ, ಯಾವ ಹುಡುಗಿನ ಮದುವೆ ಮಾಡಿದ್ರೆ ಆ ಹುಡುಗಿ ಜೀವನ ಒಂಥರ ಹಾಳೆ ಆದರೂ ಪರವಾಗಿಲ್ಲ, ಬೇರೆ ಎಲ್ಲರ ನೋಡ್ಕೊಲಿ ಪಾಪ, ಆ ಹುಡುಗಿ ಜೀವನನಾರ ಚಂದಿರ್ಲಿ. ಜ್ಯೋತಿಗೆ ಏನಾರ ಮನಸ್ಸಿತ್ತಪ್ಪ ಅಂತಂದ್ರೆ ಆಕಿಗೆ ಹೇಳ್ಬೇಕು, ಇವನ್ನ ಮಾತ್ರ ಮದುವೆ ಮಾಡ್ಕೋಬೇಡ ಅಂತೇಳಿ. ಏನು ಜ್ಯೋತಿನೂ ಏನಾರ ಇಷ್ಟಪಟ್ಟಿದ್ದೆ ನಿಜಾನ? ಏನು Shantakka ಅವ್ರು ಚಿಗವರ ಬಂದು ಏನಾರ ನಿಜವಾಗ್ಲೂ ಮಾಡ್ಕೊಳ್ಳಿ ಅಂತ ಏನಾರ ಅಮ್ಮನ ಬಂದು ಕೇಳ್ಯಾರ? ಛೇ, ಅವ್ರಿಗೆ ಯಾಕೆ ಬಂತು ಈ ಆಸೆ? ಅವ್ರಿಗೆ ಗೊತ್ತೈತಲ್ಲ ಇವ ಫೇಲ್ ಆಗಿ ಕೆಲಸದಿಂದ ಬಂದು ಇಲ್ಲಿ ಕುಂತಿರೋದು, ಗೊತ್ತಿದ್ದು ಕೇಳಿದ್ರ? ಓಹೋ, ಅಣ್ಣನ ಮನಿ ಒಂದು ಸಂಬಂಧ ಉಳಿಲಿ ಅಂತ ಏನಾರ ಕೇಳ್ಯಾರ ಏನಪ್ಪ? ಇದು ಜ್ಯೋತಿ ಜ್ಯೋತಿ ಶಾಣೆ ಅದಾಳಕ್ಕೆ, ಹಂಗೆ ಒಪ್ಕೊಳಕ್ಕೆಲ್ಲ ಏನು ಆಕಿನ ಇಷ್ಟಪಟ್ಟಾಳ? ಏನು ಆಕಿ ಕೇಳಲಾರ್ದ ಇವ್ರು ಮಾತಾಡಕತ್ತಾರ ಏನಪ್ಪ? ಜ್ಯೋತಿಗೆ ಭೇಟಿಯಾಗಿ ಈ ವಿಚಾರ ತಿಳ್ಕೊಬೇಕು, ಇಲ್ಲ ಫೋನ್ ಮಾಡ್ತೇನೆ ಆಮೇಲೆ.
ಏ ಅಡ್ನಾಡಿ, ನಮ್ಮ ತಂಗಿಗೆ ಹಂಗೇನಾರ ಮನಸ್ಸಿದ್ದಿತ್ತಂದ್ರ ಆಕಿ ಬಾಯ್ ಬಿಟ್ಟು ಹೇಳಿರ್ತಿದ್ಲು. ನನಗನ್ನಿಸ್ತತಿ ಅವು ಏನಾರ ಅಂದಿರ್ಬೇಕು, ನಮ್ಮ ತಂಗಿ ಬಾಯ್ ಬಿಟ್ಟು ಕೇಳಕ್ಕೆಲ್ಲ ಅಂತಾವೆಲ್ಲ. ಇಷ್ಟಕ್ಕೂ ನಿನ್ನ ಮಗಗೆ ಯಾವ ನನ್ನ ಮಗ ಕನ್ಯೆ ಕೊಡ್ತಾನ? ಆ ನಿನ್ನ ಮಗ ಏನು ದೊಡ್ಡ ಆಫೀಸರ್ ಫೇಲ್ ಹಾಕೊಂಡ್ ಕುಂತಾನ ಸುಳೆ ಮಗ. ಒಂದು ಓದೋದು ನೆಟ್ ಓದಿ ಒಂದು ಬರ್ದು ಪಾಸ್ ಮಾಡೋಕ್ಕಾಗಿಲ್ಲ. ಆ ಒಂದು ಜೀವನದಾಗ ಒಂದು ಗುರಿ ಇಲ್ಲ, ಕೆಲಸ ಇಲ್ದ ಬಗ್ಸಿಲ್ದ ಬಂದು ಬಿದ್ದಾನಿಲ್ಲ. ಒಂದು ಏನಾರ ಸ್ವಂತ ಫ್ಯಾಕ್ಟ್ರಿ ಮಾಡ್ತಾನಂತೀವಿ, ಮುಕ್ಕಳ್ಯಾಗ ರೊಕ್ಕ 1 ರೂಪಾಯಿ ಇಲ್ಲ ಅಂದ್ರು ಕೈಯಾಗ ವಿಚಾರ ಮಾಡಿ. ಇಂಥವನ್ ಮದುವೆ ಮಾಡ್ಕೊಳಕ್ ಆ ಹುಡುಗಿ ಮಾಡ್ಕೋತೇನಂತನ. ಲಾಯರ್ ಓದ್ತಾದಳ ತಡಿ ನೋಡವಂತಿ, ಬಾಯ್ ಬಿಟ್ಕೊಂಡು ಆಕಿ ಮಗಳನ್ನ ಕೇಳಕ್ ಹೊಕ್ಕಿ. ಏನ್ ಕಡಿಮೆ ಆಗೈತೆ ಆಕಿಗೆ ಅಂತೇಳಿ ಮಾತಾಡಿದಿ. ಈಗ ಆಕಿಗೆ ಎಲ್ಲ ಹೆಚ್ಚಾಗೈತಿ, ಬೇಕಂದಂಗೈತಿ ಹುಡುಗಿ. ಇವತ್ತು ಮಾತಾಡಕತ್ಲಕಿ ಒಂದೊಂದು ಲಾ ಲಾ ಪಾಯಿಂಟ್ ಹಾಕಿ ಮಾತಾಡಕತ್ಲಕಿ. ಏನು ಶಾಣೆ ಅದಾಳ ಗೊತ್ತಾ? ಇವತ್ತು ಮಲ್ಲೇಶಿ ಮನಿ ಹೊಲದ ವ್ಯಾಪಾರ ಮಾತಾಡಿದ್ಲಂತ ಇವತ್ತು, ಗೊತ್ತನ? ಎಲ್ಲಾ ಹೇಳಿದ್ಲಂತ, ಏನ್ ಆಗ್ಬೇಕು ಹೊಲ ಮಾರ್ಬೇಕಂದ್ರ ಪ್ರತಿಯೊಂದು. ಎಷ್ಟು ಚಂದ ಶಾಣೆ ಅದಾಳಕಿ ಗೊತ್ತನ? ಅವ್ರ ಲಾಯರ್ ಸಾಹೇಬ್ರು ಕಲ್ಸಕತ್ತವ್ರ, ಅವ್ರ ಜೊತೆಗೆ ಅಂದಾರಂತ ಶಾಣೆ ಅದಾಳ್ರಿ ಈಕಿ ಅಂತೇಳಿ ಮಾತಾಡ್ತಾಳ ಈಕಿ. ಯವ್ವ, ಎಂತದರ ತಂದು ಕಟ್ಕೊಳ್ಳಾಕ ಸುಮ್ನಿರ್, ನಡಿ ಹೋಗನ್.
ಅಕ್ಕ, ರಾತ್ರಿಗೆ ರೊಟ್ಟಿ ಮಾಡ್ಲಕ್ಕ ಚಪಾತಿ ಮಾಡ್ಲ? ಏನೋ ಒಂದು ಮಾಡೋಣ ಅಂತ ಆಮೇಲೆ ಹೇಳ್ತೇನೆ. ರೊಟ್ಟೆ ಚಪಾತಿ ಯಾವ್ದೋ ಒಂದು ಹೊಟ್ಟೆ ಹಶ್ವಿಗೆ ತಿಂದು ಮಕ್ಕೊಳಕ್ಕೆ ಏನಾಗದೈತಿ. ಅಂದಂಗೆ ನೀನು ಶಿವಲಿಂಗ ನಿನ್ನೆ ಎಲ್ಲಿ ಹೋಗಿದ್ರಿ? ಬಾಳತನ ಹೋಗಿದ್ರಿ? ಪ್ಯಾಟಿಗೆ ಹೋಗಿದ್ರಿನಾ? ಹ್ಞೂ ಅಕ್ಕ, ಪ್ಯಾಟಿಗೆ ಹೋಗಿದ್ವಿ. ಅದ ನಿನ್ನೆ ಏನ ನಿನ್ನೆ ಅಂದ್ರೆ ಏನಂತಂದ್ರೆ ಸ್ವಲ್ಪ ಸೀರೆ ತೊಗೊಳೋದಿತ್ತು ಅಕ್ಕ, ಒಂದು ಸೀರೆ ಒಂದು ಡ್ರೆಸ್ ತೊಗೊಂಡೆ ಅಷ್ಟೇ. ಒಂದು ಸ್ವಲ್ಪ ಪ್ಯಾಟಿ ಅಡ್ಡಾಡ್ಕೊಂಡು ಬಂದ್ವಿ ಅಷ್ಟೇ. ಮತ್ತೆ ಬಂಗಾರ ತೊಗೊಂಬಂದ್ರಿ ಅಂತ ಮಾಡಿದ್ದೆ, ಯಾಕಂದ್ರೆ ಬಂಗಾರದ ಅಂಗಡಿ ಚೀಲದಾಗ ಸೀರೆ ಅದೇ ಒಟ್ಟು ಏನೋ ಇಟ್ಕೊಂಬಂದಂಗೆ ಆತವ. ಬಂಗಾರ ತರ್ಲಿಲ್ಲನ? ಬಂಗಾರನ? ಇಲ್ಲಪ್ಪ, ಬಂಗಾರ ಈಗ ಎದಕ್ಕೆ ತರಲಿ? ಅಷ್ಟಕ್ಕೂ ರೊಕ್ಕನೇ ಇಲ್ಲ, ಬಂಗಾರ ಎಲ್ಲಿಂದ ತರಲಿ? ಹ್ಞೂ, ತಂದಿಲ್ಲ. ಹೌದಾ? ಹ್ಞೂ, ಸರಿ ಸರಿ, ಆಯ್ತು. ಚಪಾತಿ ರೊಟ್ಟೆ ಯಾವುದೋ ಒಂದು ಮಾಡಿದ್ರತ್ ಬಿಡು, ನಿಂಗೆ ಯಾವ ತೈತೈತೆ ಅದನ್ನ ಮಾಡಿ ಆತಕ್ಕ.
ಯವ್ವ, ಯವ್ವ, ಶಿವಲಿಂಗ ಕಾಕ ನಿನ್ನೆ ಅಡ್ಕಿ ಕಚ್ಚ ಹಾಕಕ್ ಹೋಗಿದ್ದ ಅಂತೇಳಿ ಸುದ್ದಿ ಗೊತ್ತಾತು. ಯಾಕಂದ್ರೆ ಮಂಡಿಗೆ ಹೋಗಿತ್ತಂತೆ, ಆ ಅಡ್ಕಿ ಮಂಡಿಗೆ, ಅದು ಸುದ್ದಿ ಗೊತ್ತಾತು. ನಿನ್ನೆ ಕಾಕನ ಕಡೆ ಸುಮಾರು ರೊಕ್ಕ ಬಂದಿರ್ಬೇಕವ. ಸುಮಾರು ರೊಕ್ಕ ಬಂದಿರ್ಬೇಕು. ನನಗೆ ಯಾಕ ಹಂಗ ಅನ್ನಿಸ್ತೈತಿ. ಪ್ಯಾಟಿಗೆಲ್ಲ ಹೋಗಿ ಬಂದಾರ ಅಂದ್ರೆ ಮತ್ತೆ ಅದ್ರಾಗ ಅಲ್ಲಿ ಗೋಡೌನ್ದಾಗ ಕೊಟ್ಟಿದ್ದು ಯಾವ ಚೀಲನೂ ಇಲ್ಲ. ಎಲ್ಲ ನಿನ್ನೆ ಅಪ್ಪೆಗಡೆಗೆ ಹಾಕೊಂಡು ಹೊಂಟಿದ್ರಲ್ಲ, ತೊಗೊಂಡೋಗ್ಯಾರ. ಹೌದು, ನೋಡೋಗ್ಬೇಕಾರೆ ಗೋಡೌನ್ದಾಗ ಯಾವ ಚೀಲನೂ ಇಲ್ಲ. ನಿಂಗೆ ಹೇಳಿಲ್ಲ, ಆ ಸೀದಾ ತೊಗೊಂಡೋಗಿ ಹಾಕಿ ದುಡ್ಡು ತೊಗೊಂಬಂದು ಇಟ್ಕೊಂಡಾರ.
ಹೌದಾ? ಮೊದ್ಲ ಬಾಯ್ ಬಿಡ್ಬಾರ್ದನ ಹಲ್ಕಟಬಾಡೆ. ನಿಮ್ಮಪ್ಪಗೆ ಇಷ್ಟೆಲ್ಲ ಜಗಳನ ಮಾಡ್ತಿದ್ದಿಲ್ಲ. ಖುಷಿ ಹೊಡೆದು ಕೇಳಾಕ್ ಬರ್ತಿತ್ತ, ನೀನ್ ಅದಿಯಲ್ಲ, ನೀನು ಎದಕ್ಕೂ ಉಪಯೋಗಿಲ್ಲ, ನೀನು ಮೂರು ಕಾಸಿನ ಬುದ್ಧಿಲ್ಲ ನಿನಗೆ. ಮತ್ತು ನಿಮ್ಮಪ್ಪ ಅನ್ನೋದೇನು ಸುಮ್ಮನೆ ಇಷ್ಟು ಜಗಳನ ಮಾಡಕ್ ಹೋಗಿದ್ದಿಲ್ಲ. ಸೂಕ್ಷ್ಮವಾಗಿ ಮಾತಾಡ್ತಿದ್ನೆ ಒಂಚೂರು, ಏನು ಎತ್ತ ಅಂತ ಸುದ್ದಿರ ಗೊತ್ತಾಕಿದ್ದಿಲ್ಲ. ಕೇಳ್ರಿ ನಿಮ್ಮ ತಮ್ಮನ ಈಗ ರೊಕ್ಕ ಐತ್ ಕೈಯಾಗ ಅಂತಾರೆ ಹೇಳ್ತಿದ್ದೆ. ಸಾಲವಾಗಿ ಇಸ್ಕೊಂಡು ವಾಪಸ್ ಕೊಡ್ಬೋದಿತ್ತು. ನೀನು ಅದಿಯಲ್ಲ, ನೀನು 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 ಎದಕ್ಕೂ ಉಪಯೋಗ ಇಲ್ಲ, ನೀನು ಹಲ್ಕಟಬಾಡೆ ನೀನು.
ನನಗೇನವ ಗೊತ್ತು, ನೀನೊಂದು ತಕ ಒಂಚೂರು ಸಮಾಧಾನಾಗಿ ಮಾತಾಡೋದಲ್ಲ, ಹುಯ್ಯನ್ ಜಗಳ ಮಾಡಿಬಿಡ್ತೀಯ ತಗ. ಬಿಡು ಹೋಲಿ, ಈಗ ಏನು ಮಾಡೋಕ್ಕಾಗಲ್ಲ, ಹಣೆ ಬಾರ. ಅವ ಹಂಗೆ ಕಮ್ಸೆ ಕಮ್ಮಿ ಅಂದ್ರೆ ಒಂದು 10 ಲಕ್ಷ ರೂಪಾಯಿ ಮ್ಯಾಲಂತೂ ಬಂದೇ ಬಂದಿರ್ತೈತೆ ರೊಕ್ಕ. ಒಂದೇ ಅಡ್ಕೆ ಕೊಯ್ಲಲ್ಲ, ಹಾಂ ಬಂದಿರ್ತೈತೆವ. ನಾ ಹೇಳೋದಾದ್ರೆ ಒಂದು ಸಾಲವಾಗಿ ಒಂದು ಸ್ವಲ್ಪ ಇಸ್ದು ಕೊಡೋಣ. ಈಗ ರೊಕ್ಕ ಇಲ್ಲ ಅನ್ನೋಕೆ ಸಾಧ್ಯನೇ ಇಲ್ಲ. ಏನು ಸಾಲ ಅಂತ ಇಸ್ಕೊಂಡು ವಾಪಸ್ ಕೊಟ್ರತ.
ಈಗ ಬೊಗಳಿದ್ಲಲ್ಲ ನೋಡ್ತಿ ಇಲ್ಲ, ರೊಕ್ಕನೇ ಇಲ್ಲ, ನಾನೆಲ್ಲಿಂದ ಬಂಗಾರ ತರಲಿ ಅಂತೇಳಿ.
ನಿನ್ನೆ ಅವ್ರು ಯಾವುದೋ ಬಂಗಾರ ತೊಗೊಂಡ್ಬಂದಿದ್ದಂತ್ರು ನಿಜ. ಬಂಗಾರದ್ದು ಹೊಸ ಚೀಲದ ಗೊತ್ತನ? ಇಷ್ಟು ದಿನ ಇಲ್ಲದ ಅದು ಅಲ್ಲದೆ ಬೆಳಗ್ಗೆ ಹೋಗೋತ್ನೆ ಖಾಲಿ ಕೈಯಾಗ ಹೋಗ್ಯಾರ. ಇಷ್ಟು ದಿನ ಇಲ್ಲದ ಈಗ ಛತ್ರಿ, ಆಮೇಲೆ ಒಂದು ಹೊಸದ ಆ ಛತ್ರಿ ಮೇಲೂ ಅದು ಯಾವ್ದೋ ವಿಜಯ ಗೋಲ್ಡ್ ಪ್ಯಾಲೇಸ್ ಅಂತ ಬರ್ತೈತಿ ಆ ಚೀಲ, ಅದ್ರ ಮೇಲೂ ವಿಜಯ ಗೋಲ್ಡ್ ಪ್ಯಾಲೇಸ್ ಅಂತ ಬರ್ತೈತಿ. ಇಷ್ಟು ದಿನ ನಮ್ಮ ಮನೆಯೊಳಗೆ ಯಾವ್ದಿತ್ತು ವಿಜಯ ಗೋಲ್ಡ್ ಪ್ಯಾಲೇಸ್ ಅನ್ನೋ ಛತ್ರಿ?
ಹಾ ಹೌದು, ನೀಲಿ ಕಲರ್ ಛತ್ರಿ ಕೊಟ್ಟಾರ ಅದ್ರ ಜೊತೆಗೆ. ಅಲ್ಲ ಛತ್ರಿ ಕೊಡ್ತಾರಲ್ಲ.
ಅಯ್ಯೋ ಅವ್ವ, ಒಬ್ಬೊಬ್ರು ಒಂದೊಂದು ಥರ ಕಾಂಪ್ಲಿಮೆಂಟ್ ಕೊಡ್ತಾರ ಗೊತ್ತನ? ಹಾಂ, ಒಬ್ಬೊಬ್ರು ಒಂದೊಂದು ಥರ. ಅಂದರೆ ಈಗ ಕೆಲವರು ವೆರೈಟಿ ಬ್ಯಾಗ್ ಕೊಡ್ತಾರೆ, ಕೆಲವರು ಟೂರ್ ಬ್ಯಾಗ್ ಕೊಡ್ತಾರೆ, ಈ ಮತ್ತೊಬ್ರು ಏನೋ ಒಂದೊಂದು ಒಂದೊಂದು ಕೊಡೋ. ಇವರು ಅಂಗಡಿ ಆಕರ್ಷಣೆ ಮಾಡ್ಕೊಳಕ್ಕೆ, ಗಿರಾಕಿಗಳನ್ನ ಅಟ್ರಾಕ್ಟ್ ಮಾಡ್ಕೊಳಕ್ಕೆ ಏನಾರ ಕೊಡ್ತಿರ್ತಾರೆ. ಇವ್ರು ಛತ್ರಿ ಕೊಡ್ತಾರೆ ಅಷ್ಟೇ. ಅದ್ರಾಗ ಏನೈತಿ? ಅದ್ರ ಮ್ಯಾಗ ಮಾತ್ರ ಹೆಸರಿತ್ತು. ಒಟ್ಟು ಜನಕ್ಕೆ ಉಪಯೋಗ ಅಂತ ವಸ್ತು ಕೊಟ್ಬಿಟ್ರೆ, ಇಂಥದ್ದು ಕೊಟ್ಟಿದ್ರು ನೋಡಿ ಮರ ಅಲ್ಲೇ ಹೋಗೋಣ ಅನ್ನೋದೊಂದು ಇರ್ತೈತಿ. ಅದಕ್ಕೆ ನಾ ಹೇಳೋದಾದ್ರೆ ಬಂಗಾರ ತಂದಾರ, ಮುಚ್ಚಿಟ್ಟಾರ, ತೋರಿಸಿಲ್ಲ ಅಷ್ಟೇ. ಇವು ಇದು ಮಾತು ಕೇಳ್ಬೇಡ ನೀನು. ಏನು ಅಂಟಿದ್ದ ನಿಮ್ಮ ಮೊದ್ಲು ರೊಕ್ಕದ ಕಡೆ ಅಪ್ಪಾಜಿ ಕಡೆ ಇವತ್ತು ಸಮಾಧಾನ ಮಾತಾಡಿ ಹೆಂಗಾರ ಮಾಡಿ ರೊಕ್ಕ ವಸೂಲಿ ಮಾಡ್ಸವ. ಎಷ್ಟು ದಿನ ಅಂತ ಹಿಂಗೆ ಕುಂದ್ರಲಿ?
ಆತು ಆತು. ಆಪಣ ಸುನಿಲ ಬಾಯ್ಲೆ.
ಏನವ?
ಏನಿಲ್ಲ, ಆ ಜ್ಯೋತಿ ನಿನ್ನ ಮುಂದೆ ಬಂದು ಹಲ್ಕಿಸೋದು ಮಾಡೋದು, ಏನಾರ <laughs> ನಗದು, ಆಮೇಲೆ ಏನಾರ ಮಾವ ಮಾವ ಅಂತೇಳಿ ಭಾಳ ಜ್ಯೋತಿ ಬಿದ್ದು ಮಾತಾಡಕತ್ರ ಮಾತಾಡ್ಬೇಡ. ಏನ ಹೇಳಕತ್ತೇನು ಕೇಳು. ಆಹಾ ಹಾ, ಬುಟ್ಟಿಗೆ ಹಾಕೊಳಕ್ಕೆ ಹೆಂಗೆ ದಾವೆ ಉಡ್ಯಾರ ನೋಡವ್ರು. ಹಾಂ, ಅಲ್ಕಿಸ್ತಿ ಏನಾರ ಸುದ್ದಿ ಗೊತ್ತಾತು ಮತ್ತು ನೀನು ಹಂಗಲ್ಲ. ಎಷ್ಟು ನನ್ನ ಮಗಳಿಗೆ ಬೇಡ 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 ಅಂತ ಬಡ್ಕೊಂಡೆ. ನನ್ನ ಮಗಳನ್ನ ಅವ್ರ ಮನೆಗೆ ಆಲೆ ಸೊಸಿ ಮಾಡ್ಕೊಂಡೇ ಬಿಟ್ರು. ತವ್ರ ಮನೆ ನೆಂಟಸ್ತಿಗೆ ಉಳಿತೈತಂತೆ, ಇನ್ನೇನು ಉಳಿಸ್ಬೇಕು? ಮಗಳನ್ನ ಕೊಟ್ಟಿಲ್ಲನ, ಇನ್ನೂ ಉಳಿಸೋದ್ರಾಗೆ ಅದಾಳಿಕಿ ನಿಮ್ಮಮ್ಮ. ಏನು ಮತ್ತೆ ಆಮೇಲೆ ಇಲ್ಲಿದ ಅಲ್ಲಿ ಕೊಟ್ಟತಿ, ಅಲ್ಲಿದೊಂದು ಇಲ್ಲಿ ತಂದು ಮುಗ್ದೋತು ನನ್ನ ಕತಿ. ನನಗಿಷ್ಟ ಬಂದಂಥ ಒಂದು ಒಳ್ಳೆ ಬಂಗಾರದಂಥ ಸೊಸಿನೇ ಸಿಗೋದಿಲ್ಲ. ಈ ಮನ್ಯಾನು ತಗೊಂತೀವಲ್ಲ, ಒಂದು ಎಳ್ಳು ಕಾಳು ಮಾತು ಕೇಳಂಗಿಲ್ಲ. ಮರ್ಯಾದೆ ಅನ್ನೋದೇ ಕೊಡೋದಿಲ್ಲ.
ಅದಕ್ಕೆ ಅತ್ತಿ ಪತ್ತಿ ಕತ್ತಿ ಅನ್ಕೊಂತ, ಆಮೇಲೆ ಹೇಳಿದ್ದಕ್ಕೆ ವಿರೋಧ ಮಾತಾಡ್ಕೊಂತ, ಬೆಳಿಗ್ಗೆ ಆರಾಮ್ ಎದ್ಕೊಂತ ತವ್ರ ಮನೆ ಇದ್ದಂಗೆ ಇದ್ದು ಬಿಡ್ತೈತೆ. ಮತ್ತೇನೈತಿ? ಏನು ಅನ್ನಕ್ಕೂ ಬಾರದು, ಬಿಡಾಕು ಬಾರದು. ಯಾಕಂದ್ರೆ ನಾ ನಿಮ್ಮ ತಂಗಿ ಅವ್ರ ಮನ್ಯಾಗ ಇರ್ತಾಳಲ್ಲ, ಈಕಿಗೆ ಏನಾರ ಅಂದ್ರೆ ಅಲ್ಲಿ ಸುಮ್ ಬಿಡ್ತಾರನ? ನಿಮ್ಮ ತಂಗಿಗೆ ಅವ್ರು ಬೈಯಕ್ ನಿಂದಿರ್ತಾರ. ಅದಕ್ಕೆ ಈ ಕನೆಕ್ಷನ್ನೇ ಇರಬಾರ್ದು, ಕಟ್ಟ ಬಿಡ್ಬೇಕು. ಅದಕ್ಕೆ ನಾ ಹೇಳೋದಾದ್ರೆ ಬ್ಯಾರೆ ಚಲೋ ಹುಡುಗಿ ತಂದು ನಿನ್ನ ಮದುವೆ ಮಾಡ್ತೀನಿ, ಆಕಿ ಕಡೆ ಮಾತ್ರ ತಿರುಗಿ ನೋಡ್ಬೇಡ ಮಗನ.
ಹ್ಞೂನವ, ಆಯ್ತಾಯ್ತು, ನೀ ಹಂಗೆ ಹೇಳ್ತಿ ಹಂಗೆ ಅಲ್ಲಿ.